ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ಇಂಗ್ಲಿಷ್ ಕಲಿಯಬೇಕೆಂದರೆ
ಈ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರೆ ಎನ್ನುವುದನ್ನು ಕಲಿಯಬೇಕು.
ಮತ್ತು ನಮ್ಮ ಚಾನೆಲ್ನಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ, ನೋಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to world of word channel. ನೇರವಾಗಿ ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಡೈರೆಕ್ಟ್ಲಿ, ಡೈರೆಕ್ಟ್ಲಿ.
ನಿರ್ದೇಶಕ.
ಡೈರೆಕ್ಟರ್, ಡೈರೆಕ್ಟರ್.
ಕೊಳಕು.
ಡರ್ಟಿ, ಡರ್ಟಿ.
ಒಪ್ಪುವುದಿಲ್ಲ.
Disagree, disagree.
ಮಾಯವಾಗುತ್ತವೆ.
Disappear, disappear.
ಶಿಸ್ತು.
Discipline, discipline.
ಪ್ರವಚನ.
Discourse, discourse.
ಆವಿಷ್ಕಾರ.
Invention, invention.
ಚರ್ಚಿಸಿ.
Discuss, discuss.
ಚರ್ಚೆ.
Discussion, discussion.
ರೋಗ.
Disease, disease.
ಪ್ರದರ್ಶನ.
Performance, performance.
ವಿವಾದ.
Dispute, dispute.
ದೂರ.
Distance, distance.
ಜಿಲ್ಲೆ.
District, district.
ವಿಭಾಗ.
Division, division.
ವಿಭಜಿಸು.
Divide, divide. ಈ ರೀತಿ ವಿಡಿಯೋ ಬೇಕೆಂದರೆ
ಸಬ್ಸ್ಕ್ರೈಬ್ ಮಾಡಿ.
ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ವಿಡಿಯೋನ ನೋಡಿ, ಇನ್ನಷ್ಟು ಶಬ್ದಗಳನ್ನು ಕಲಿಯಿರಿ.